ಡಾಕ್ಟರ್ ವಿಷ್ಣುವರ್ಧನ್ ಅವರು ಬಹುಶಃ ಒಬ್ಬ ಕಲಾವಿದರಾಗಿ, ಒಬ್ಬ ಸೂಪರ್ ಸ್ಟಾರ್ ಆಗಿ ಮಾತ್ರವಲ್ಲದೆ ಒಂದು ಒಳ್ಳೆಯ ಸಮುದಾಯದ ವ್ಯಕ್ತಿಯಾಗಿ ಕೂಡ ಗುರುತಿಸ್ಕೊಂಡ್ಬಿಟ್ಟಿದ್ದಿದ್ರೆ, ಅಥವಾ ಅವರ ಸಮುದಾಯದ ವ್ಯಕ್ತಿಗಳು ಬಂದು ಇದ್ರ ಬಗ್ಗೆ ಮಾತನಾಡಿದ್ದಿದ್ರೆ ಬಹುಶಃ ಸ್ಮಾರಕದ ವಿಷಯದಲ್ಲಿ ಇಷ್ಟೊಂದು ಕಷ್ಟಪಡಬೇಕಾಗಿರಲಿಲ್ಲ. ಆದರೆ ವಿಷ್ಣುವರ್ಧನ್ ಅವರು ಬದುಕಿದ್ದಾಗಲೂ ಕೂಡ ನಾನು ವಿಶ್ವಮಾನವ ಅನ್ನೋ ರೀತಿಯಲ್ಲಿ ಬದುಕಿದರು. ಆದ್ದರಿಂದ ಅವರ ಸಮುದಾಯ ಎಲ್ಲ ಅವರನ್ನು ದೂರ ಇಡ್ತು. ಅವರ ಸಮುದಾಯದಿಂದ ಇದುವರೆಗೂ ಒಂದು ಧ್ವನಿ ಬರಲ್ಲ ನೋಡಿ, ಯಾರು ವಿಷ್ಣುವರ್ಧನ್ ಸ್ಮಾರಕ ಮಾಡಿ ಅಂತ ಯಾರು ಕೇಳೋದೇ ಇಲ್ಲ. ಸೊ ಆ ಕಾರಣಕ್ಕೋಸ್ಕರ ಸರ್ಕಾರ ಏನು ನೋಡುತ್ತೆ ಸರ್, ಎಲ್ಲವನ್ನು ವೋಟ್ ಬ್ಯಾಂಕ್ ರೂಪದಲ್ಲೇ ನೋಡುತ್ತೆ. ಜಾತಿಗಳ ಧ್ವನಿ ಎತ್ತಿದಾಗ ಸಿಗೋ ಗೌರವ ಅಭಿಮಾನಿಗಳು ಇನ್ಯಾರು ಧ್ವನಿ ಎತ್ತಿದಾಗ ಸಿಗಲ್ಲ. ಸೊ ಅದೊಂದು ಹಿನ್ನಡೆ ಆಯಿತು. ಈ ಎರಡು ಕಾರಣಕ್ಕೋಸ್ಕರ ಅವರಿಗೆ ಅವಮಾನಗಳ, ಒಂದು ಅಸಹನೆ, ಇನ್ನೊಂದು ಸಮುದಾಯ.
ಸರ್, ಈಗ ಅವತ್ತಿನ ಸಂದರ್ಭ ಅಂದರೆ ಸಾಕಷ್ಟು ಜನರಿಗೆ ಗೊತ್ತಿದೆ, ಕೆಲವ್ರಿಗೆ ಗೊತ್ತಿಲ್ಲ. ಯಾಕೆ ವಿಷ್ಣುವರ್ಧನ್ ಅವ್ರನ್ನ ಅದೇ ಜಾಗದಲ್ಲಿ ಅಂತ್ಯಕ್ರಿಯೆ ಮಾಡಲಾಯಿತು ಅನ್ನುವಂಥದ್ದಕ್ಕೆ ಈ ಸಂದರ್ಭಕ್ಕೆ ನೀವು ಉತ್ತರ ಕೊಡೋದಾದ್ರೆ ಅವತ್ತಿನ ಬೆಳವಣಿಗೆ ಹೆಂಗಾಗಿತ್ತು ಅನ್ನುವಂಥದ್ದು ನಿಮ್ಮ ಕಂಡಂಗೆ.
ಇದು ಆತುರಾತುರವಾಗಿ ನಡೆದಂಥ ಮೊದಲನೇ ಬಾರಿ ನೀವೆಲ್ಲ ಸ್ಟೇಟ್ಮೆಂಟಲ್ಲಿ ನೋಡಿರ್ಬೋದು. ಭಾರತಿ ಮೇಡಮ್ ಅವರು ಹೇಳಿದ್ದು ಬನಶಂಕರಿಯಲ್ಲಿ ನಮ್ಮ ಯಜಮಾನರ ಚಿತಾಗಾರದಲ್ಲಿ ಮಾಡಬೇಡಿ ಅಂತಲೇ ಅವರು ಭಾಳ ಮುಕ್ತವಾಗಿ ಮಾತನಾಡಿದರು. ಇಷ್ಟೆಲ್ಲ ಅಸಹ್ಯಗಳೇ ಆಗ್ತಾ ಇರಲಿಲ್ಲ ಆಗ. ಬಟ್ ಆಗ ಅಂಬರೀಷ್ ಅವರು ಮುಂದೆ ಬಂದು, ಕೆಲವು ಅಭಿಮಾನಿಗಳು ಮುಂದೆ ಬಂದು, ಯಡಿಯೂರಪ್ಪ ಅವರು ಅಲ್ಲಿಗೆ ಬಂದಾಗ ಎಲ್ಲಿಲ್ಲ ಇಂಥ ಮೇರು ಕಲಾವಿದನ್ನ ಅಲ್ಲಿ ಯಾಕೆ ಹಾಕೋದು, ಒಂದು ಇವರಿಗೆ ರಾಜ್ಕುಮಾರ್ ಅವರ ಥರ ಇವ್ರಿಗೂ ಒಂದು ಸ್ಮಾರಕ ಮಾಡಿ ಅಂತ ಕೇಳಿದಾಗ ಎಲ್ಲಿದೆ ಜಾಗ ಹೂಡಿಕೆ ಅಂತಂದಾಗ ಈ ಗಣೇಶ್ ಅಂತ ಬಾಲಕೃಷ್ಣ ಅವರ ಮಗ ಗಣೇಶ್ ಬಂದು ಹಣ ಇಲ್ಲಿದೆ ಅಂತ ಹೇಳ್ಬಿಟ್ಟು ಜಾಗ ಕೊಟ್ಬಿಡ್ತಾರೆ. ಸಮಸ್ಯೆ ಏನು ಅಂದರೆ ಆ ಜಾಗ ಅದಕ್ಕೆ ಮುಂಚೆನೇ ವಿವಾದದಲ್ಲಿತ್ತು. ಅವರ ಅಣ್ಣ ತಂಗಿಯರ ಜಗಳ ಕೋರ್ಟಲ್ಲಿತ್ತು. ವಿಷ್ಣುವರ್ಧನ್ ಅವರು ಅಲ್ಲಿಗೆ ಬಂದುಬಿಟ್ರೆ ನಮ್ಮ ಕೌಟುಂಬಿಕ ಜಗಳ ಬಗೆಹರಿದು ಬಿಡುತ್ತೆ ಅನ್ನೋಂಥ ದುರಾಸೆಯಲ್ಲಿ ಆತ ಏನು ಮಾಡ್ತಾನೆ, ಅದನ್ನು ಮುಚ್ಚಿಟ್ಬಿಟ್ಟು ಜಾಗ ಕೊಟ್ಬಿಡ್ತಾನೆ. ಅದಾದಮೇಲೆ ನಾವು ಪೂಜೆ ಪುನಸ್ಕಾರ ವಿಷ್ಣುವರ್ಧನರ ಸಾವಿನ ನೋವಿಂದ ತಳಿಸ್ಕೊಂಡು ಸ್ಮಾರಕ ನಿರ್ಮಾಣಕ್ಕೆ ಅಂತ ಭಾರತಿ ಮೇಡಮ್ ಅವರು ಹೋದಾಗ ಗೊತ್ತಾಗುತ್ತೆ ಇದ್ರ ಮೇಲೆ ಕೇಸ್ ಇದೆ ಅಂತ ಹೇಳಿ. ಸೊ ಅಲ್ಲಿಂದ ಎಷ್ಟೇ ಬಗೆಹರಿಸಿದರೂ ಅದು ಕಿತ್ಕೊಂಡು ವಾಪಸ್ಸು ಹೋಗ್ತಾನೇ ಇದೆ. ಯಾಕಂದರೆ ಅದು ಬಗೆಹರಿಯದ ಸಮಸ್ಯೆ ಆಗುತ್ತೆ. 10 ಎಕರೆ ಜಾಗ, ಆ 20 ಎಕರೆಯಲ್ಲಿ 10 ಎಕರೆ ಮಾರಾಟ ಮಾಡಿದರು, ಇನ್ನೂ ಉಳಿದ 10 ಎಕರೆ ಈಗ ಅಲ್ಲಿ ಚಿನ್ನದ ಬೆಲೆ ಬಂದಿದೆ, ಎಕರೆಗೆ ಸುಮಾರು ಕೋಟಿಗಳಿದೆ. ಅಂಥದ್ರಲ್ಲಿ ಚಿನ್ನದ ಮೊಟ್ಟೆ ಇಡೋ ಕೋಳಿನ ಯಾರ್ದೋ ಒಬ್ಬ ಸಮಾಧಿ ಕೊಟ್ಬಿಟ್ರೆ ಹೇಗೆ ಅನ್ನುವಂಥದ್ದು, ಮತ್ತು ಅದು ಮಧ್ಯದಲ್ಲಿ ಬೇರೆ ಹಾಕ್ಬಿಟ್ಟಿದ್ದಾರೆ. ಸೊ ಯಾವುದೋ ಅವರೊಂದು ಮಾಲ್ ಮಾಡಬೇಕು ಅಂದ್ಕೊಂಡ್ರು, ಏನೋ ಒಂದು ಕಮರ್ಷಿಯಲ್ ಆ್ಯಕ್ಟಿವಿಟಿ ಮಾಡಬೇಕು ಅಂತ ಅಂದ್ಕೊಂಡ್ರೆ ಅದರಲ್ಲಿ ಮಧ್ಯದಲ್ಲಿ ಸಮಾಧಿ ಇದ್ದರೆ ಹೇಗಾಗುತ್ತೆ? ಆದ್ದರಿಂದ ಒಂದಷ್ಟು ದೊಡ್ಡ ಷಡ್ಯಂತ್ರಗಳು ನಡೆದು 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 ಇದು ಇವತ್ತಿಗೂ ಕೂಡ ವಿವಾದವಾಗಿ ಉಳಿದು ಬಿಟ್ಟಿದೆ ಸರ್.